ಹಾಯ್, ಹಲೋ, ನಮಸ್ಕಾರ. ಸುಪ್ರೀಂ ಟಿವಿಗೆ ಸ್ವಾಗತ. ಶ್ರೀ ಮಾರಿಕಾಂಬಾ ದೇವಸ್ಥಾನ ಸೇವಾ ಸಮಿತಿ ಶಿಕಾರಿಪುರ ಇವರ ವತಿಯಿಂದ ಇಂದು ಶಿಕಾರಿಪುರ ಪಟ್ಟಣದಲ್ಲಿ ಶ್ರೀ ಮಾರಿಕಾಂಬಾ ಅಮ್ಮನವರಿಗೆ ವರ್ಷದ ಉಡಿ ತುಂಬುವ ಧಾರ್ಮಿಕ ಕಾರ್ಯಕ್ರಮ ಭಕ್ತಿ ಭಾವದಿಂದ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗೋಣಿ ಪ್ರಕಾಶ್ ವಹಿಸಿದ್ರು.
ನನ್ನ ಹೆಸರು ಗೋಣಿ ಪ್ರಕಾಶ ಅಂತ, ಮಾರಿಕಾಂಬ ದೇವಸ್ಥಾನದ ಅಧ್ಯಕ್ಷರು. ಪ್ರತಿ ವರ್ಷವೂ ಕೂಡ ಒಂದು ಮೂರು ವರ್ಷಕ್ಕೊಂದ್ಸಲ ನಾವು ಮಾರಿ ಹಬ್ಬ ಮಾಡ್ತೀವಿ. ಮೂರು ವರ್ಷಕ್ಕೊಂದ್ಸಲ ಮಾರಿ ಹಬ್ಬ ಮಾಡಿದ್ರೆ ಒಂದು ಎರಡು ವರ್ಷಕ್ಕೊಂದ್ಸಲ ಉಡಿದುಂಬ ಕಾರ್ಯಕ್ರಮ ಮಾಡ್ತೀವಿ. ಉಡಿದುಂಬ ಕಾರ್ಯಕ್ರಮನ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಮುಂದಿನ ವರ್ಷದಿಂದ ಮಾಡಬೇಕು ಅಂತ ನಮ್ಮ ಕಮಿಟಿ ಸದಸ್ಯರೆಲ್ಲ ಸೇರಿ ಮಾತಾಡಿದ್ದೀವಿ. ಅದೇ ರೀತಿ ಸರ್ವ ಭಕ್ತಾದಿಗಳಲ್ಲೂ ಕೂಡ ವಿನಂತಿಸ್ತೀವಿ. ವಿನಂತಿಸ್ತಾ ನಾವು ಜನ ನಮ್ಮನ್ನ ಎಲ್ಲಿವರೆಗೂ ಭಾವಿಸ್ತಾರೆ ಅಲ್ಲಿವರೆಗೂ ನಾವು ಈ ದೇವಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪರಮೇಶ್ವರಪ್ಪ ಗೋಳೆಪ್ಪ ಉಪಾಧ್ಯಕ್ಷರಾಗಿ, ಹೊಲಗಾವಲು ಸಣ್ಣ ಚಿಕ್ಕಣ್ಣ ಪ್ರಧಾನ ಕಾರ್ಯದರ್ಶಿಯಾಗಿ, ಪಾರಿವಾಳದ ಶಿವಶಂಕರಪ್ಪ ಖಜಾಂಚಿಯಾಗಿ ಹಾಗೂ ಕೆ ಹಾಲಪ್ಪ ಸಹ ಕಾರ್ಯದರ್ಶಿಯಾಗಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ರಾಜಪ್ಪಗರು, ಶಿವನಗೌಡ್ರು, ಬೊಗಳೇಗೌಡ್ರು, ಅಶೋಕಣ್ಣ ಜಿಕಣ್ಣಾರ್, ಪ್ರಶಾಂತ್ ಕುಮಾರ್ ಜಿಎಸ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಶಿಕಾರಿಪುರದ ಭಕ್ತರು ಶ್ರೀ ಮಾರಿಕಾಂಬ ಅಮ್ಮನವರ ದಿವ್ಯ ಆಶೀರ್ವಾದವನ್ನು ಪಡೆದರು. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.